ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ತುಂಬಿದ ತುಂಗೆ, ಕೆರಳಿದ ಕಾವೇರಿ, ಕುಂಭದ್ರೋಣ ಮಳೆಗೆ ಕರುನಾಡು ಸುಸ್ತು. ಇನ್ನೆಷ್ಟು ದಿನ ಈ ಮುಂಗಾರು ಅಬ್ಬರ? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಅಂದುಕೊಂಡಂತೆ ಈ ಬಾರಿ ಕೂಡ ಮುಂಗಾರು ಭರ್ಜರಿಯಾಗಿ ಸುರಿತಾ ಇದೆ. ಬಿಸಿಲು, ಹೀಟ್ ವೇವ್ ಅಂತ ಇದ್ದ ಜನ ಈಗ ಮಳೆಯ ಹೊಡೆತಕ್ಕೆ ಸಿಕ್ಕಾಕೊಂಡಿದ್ದಾರೆ. ಕೆರೆಕಟ್ಟೆಗಳು ತುಂಬ ಹೋಗಿವೆ, ನದಿಗಳು ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇವೆ. ಕೆಲ ಕಡೆ ಅನಾಹುತ ಕೂಡ ಉಂಟಾಗಿದ್ದು ರಾಜ್ಯ ಮತ್ತು ದೇಶದ ಹಲವು ಭಾಗಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದೆ. ಹಾಗಿದ್ರೆ ಮೊದಲ Monsoon ಅಬ್ಬರ ಹೇಗಿದೆ, ಅದು ಸೃಷ್ಟಿ ಮಾಡಿರೋ ಅವಾಂತರ ಏನು, ಮುಂದಿನ ಮಳೆ ಕುರಿತು ಹವಾಮಾನ ಇಲಾಖೆ ಕೊಟ್ಟಿರೋ ಮುನ್ಸೂಚನೆ ಏನಿದೆ, ಇದು ವೆರಿ ಇಂಪಾರ್ಟೆಂಟ್ ಅಲ್ವಾ? ಬನ್ನಿ ಇದೆಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಮಲೆನಾಡಿಗೆ ಮತ್ತೆ ಮುಂಗಾರಿನ ಭಯ. ಸ್ನೇಹಿತರೆ, ಮುಂಗಾರಿಗೂ ಮಲೆನಾಡಿಗೂ ಬಿಡಿಸಲಾಗದ ನಂಟು. ನಿಮಗೆಲ್ಲ ಗೊತ್ತಿರೋ ಹಾಗೆ ಜಗತ್ತಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶಗಳ ಪೈಕಿ ಮಲೆನಾಡು ಕೂಡ ಮುಂಚೂಣಿಯಲ್ಲಿ ಬರುತ್ತೆ. ಪ್ರತಿ ವರ್ಷ ಮಳೆಗಾಲ ಬಂತು ಅಂದರೆ ಇಡೀ ದೇಶ ಒಂದು ಸಲ ಮಲೆನಾಡು ಹಾಗೂ ಪಶ್ಚಿಮ ಘಟ್ಟಗಳ ಕಡೆಗೆ ನೋಡುತ್ತೆ. ಯಾಕಂದ್ರೆ ಅಲ್ಲಿನ ಮಳೆನೇ ಹಾಗೆ, ಒಂದು ಸಲ ಶುರುವಾದರೆ ಸಾಕಪ್ಪ ಸಾಕು ಅನ್ನೋ ರೀತಿ ಮಾಡಿಬಿಡುತ್ತೆ. ಹುಯ್ಯೋ ಹುಯ್ಯೋ ಮಳೆರಾಯ ಅಂತ ಕಾಯ್ತಾ ಇದ್ದವರು ನಿಲ್ಸಪ್ಪ ಸಾಕು ಅನ್ನೋ ರೀತಿ ಮಾಡಿಬಿಡುತ್ತೆ. ಹಾಗೆ ನೋಡಿದ್ರೆ ಈಗ ಸುರಿತಾ ಇರೋ ರೀತಿಯ ಮಳೆ ಜೂನ್ ತಿಂಗಳಲ್ಲೇ ಬರಬೇಕಾಗಿತ್ತು. ಆದರೆ ಹವಾಮಾನ ಕೈಕೊಟ್ಟ ಪರಿಣಾಮವೋ ಏನೋ, ಆಗಾಗ ಸ್ವಲ್ಪ ಬಂದು ಮೆತ್ತಗಾಗಿತ್ತು. ಆದರೆ ನಾಲ್ಕೈದು ದಿನಗಳಿಂದ ಇಡೀ ಮಲೆನಾಡು ತೊಯ್ದು ತೊಪ್ಪೆ ಆಗೋಗಿದೆ. ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನದ ಒಂದಷ್ಟು ಭಾಗ, ಕೊಡಗು, ಹೀಗೆ ಎಲ್ಲ ಕಡೆ ಆಕಾಶ ಹೋಲ್ ಆಗಿ ಧರಾವಾರಂತ ನೀರು ಬಿದ್ದರೆ ಹೆಂಗಾಗತ್ತೆ ಆ ರೀತಿ ಮಳೆ ಬೀಳ್ತಾ ಇದೆ. ಅದರ ಪರಿಣಾಮ ತುಂಗಾ ನದಿ ಮಟ್ಟ ಅಪಾಯಕಾರಿ ಮಟ್ಟದಲ್ಲಿ ಏರಿಕೆ ಆಗ್ತಾ ಇದೆ. ತುಂಗಾ ಜಲಾನಯನ ಪ್ರದೇಶವಾಗಿರೋ Sringeri ಮತ್ತು ತೀರ್ಥಹಳ್ಳಿಯಲ್ಲಿನ ಹೆಚ್ಚಿನ ಮಳೆ ಇದಕ್ಕೆ ಕಾರಣ. ಸದ್ಯ ತುಂಗಾ ನದಿಯ ಒಳಹರಿವು ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಕ್ಯೂಸೆಕ್ ಇತ್ತು. ಅದು ಒಂದು ಲಕ್ಷ ಕ್ಯೂಸೆಕ್ಗೆ ತಲುಪಿದ್ರೆ ಈ ಭಾಗದ ಹಲವು ಪ್ರದೇಶಗಳು ಜಲಾವೃತ ಆಗಬಹುದು ಅನ್ನೋ ಆತಂಕ ಇದೆ. ಇಪ್ಪತ್ನಾಲ್ಕು ಗಂಟೆ ಅಂತರದಲ್ಲೇ ಆಗುಂಬೆಯಲ್ಲಿ ಮುನ್ನೂರ ನಲವತ್ತೆರಡು ಮಿಲಿಮೀಟರ್ ಮಳೆಯಾಗಿದ್ದು, ಮಾಸ್ತಿಕಟ್ಟೆಯಲ್ಲಿ ಇನ್ನೂರ ನಲವತ್ತೇಳು ಮಿಲಿಮೀಟರ್, ಹುಲಿಕಲ್ನಲ್ಲಿ ಇನ್ನೂರ ನಲವತ್ತೈದು ಮಿಲಿಮೀಟರ್, ಲಿಂಗನಮಕ್ಕಿಯಲ್ಲಿ ನೂರ ತೊಂಬತ್ನಾಲ್ಕು ಮಿಲಿಮೀಟರ್ ಮಳೆಯಾಗಿದೆ. ಹೀಗಾಗಿ ನದಿ ದಂಡೆಯ ನಿವಾಸಿಗಳಿಗೆ ಎಚ್ಚರಿಕೆ ಕೊಡಲಾಗಿದೆ. ಅಲ್ಲದೆ ನೀರಿನ ಮಟ್ಟ ಏರಿಕೆಯಾಗಿ ನೆರೆ ಕಾಣಿಸ್ಕೊಂಡ್ರೆ ಕಾಳಜಿ ಕೇಂದ್ರ ತೆರೆಯೋಕ್ಕೂ ತಯಾರಿ ಮಾಡಿಕೊಳ್ಳಲಾಗಿದೆ. ಹೀಗಂತ ಶಿವಮೊಗ್ಗ ಡಿಸಿ ಗುರುದತ್ ಹೆಗಡೆ ಹೇಳಿದ್ದಾರೆ. ಇನ್ನು ಕಿತ್ತಳೆ ನಾಡು ಅಂತ ಕರೆಯೋ ಕೊಡಗಲ್ಲೂ ಕೂಡ ಈ ಸಲ ಭರ್ಜರಿ ಮಳೆ ಸುರಿತಾ ಇದೆ. ಪರಿಣಾಮ ಅನೇಕ ಮಾರ್ಗಗಳಲ್ಲಿ ಮರಗಳು ಉರುಳಿ ಬಿದ್ದು ವಿದ್ಯುತ್ ಕಂಬಗಳು ಧರಾಶಾಹಿಯಾಗಿವೆ. ಅನೇಕ ಭಾಗಗಳಲ್ಲಿ ಗುಡ್ಡ ಕುಸಿತದ ಆತಂಕ ಕೂಡ ಇದೆ. ಯಾಕಂದ್ರೆ ಕೊಡಗು ಜಿಲ್ಲೆಯಲ್ಲಿ ಮೂರ್ನಾಲ್ಕು ವರ್ಷಗಳ ಹಿಂದೆ ಭಾರೀ ಮಳೆ ಸುರಿದ ಪರಿಣಾಮ ಸಾಕಷ್ಟು ಅನಾಹುತ ಆಗಿತ್ತು. ಹೀಗಾಗಿ ಹೆಚ್ಚು ಕಮ್ಮಿ ಈಗಲೂ ಅದೇ ತರ ಮಳೆ ಸುರಿತಾ ಇದ್ದು ಅಲ್ಲಿನ ನಿವಾಸಿಗಳಿಗೆ ಗುಡ್ಡ ಕುಸಿಯುವ ಭೀತಿ ಕೂಡ ಇದೆ. Sringeri ಯಲ್ಲೂ ಪ್ರವಾಹದ ಪರಿಸ್ಥಿತಿ. ಏನು ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ಹೆಚ್ಚು ಮಳೆಯಾಗ್ತಾ ಇದೆ. Sringeri ಯಲ್ಲಂತೂ ಪ್ರವಾಹದ ಪರಿಸ್ಥಿತಿ ಉಂಟಾಗಿದ್ದು ದೇವಸ್ಥಾನದ ಮುಂಭಾಗದಲ್ಲೇ ನೀರು ನಿಂತಿರುವುದು ಕಂಡುಬಂದಿದೆ. ಹಾಗೆ ಕೊಪ್ಪ ತಾಲೂಕಿನ ಗುಡ್ಡೆ ತೋಟ ಅನ್ನೋ ಕಡೆ ಭೂಕುಸಿತ ಉಂಟಾಗಿ ಅಲ್ಲಿನ ನಿವಾಸಿಗಳು ಗ್ರಾಮವನ್ನೇ ಬಿಟ್ಟು ಹೋಗೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸುಮಾರು ಹದಿಮೂರು ಕುಟುಂಬಗಳು ಮನೆ ಬಿಟ್ಟು ಹೋಗಿದ್ದಾರೆ. ಇನ್ನು ಜುಲೈ ಅಂತ್ಯ ಮತ್ತು ಆಗಸ್ಟ್ ತಿಂಗಳಲ್ಲಿ ಮಳೆ ಇನ್ನೂ ಹೆಚ್ಚಾಗೋದ್ರಿಂದ ಜಿಲ್ಲೆಯಲ್ಲಿ ಅಪಾಯ ಆಗಬಹುದಾದ ಸುಮಾರು ನೂರೈವತ್ತೆಂಟು ಪ್ರದೇಶಗಳನ್ನು ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಗುರುತು ಮಾಡಿದೆ. ಮಳೆ ಹೆಚ್ಚಾದರೆ ಸೇತುವೆ ಕೂಡ ಮುಳುಗಡೆಯಾಗೋ ಚಾನ್ಸ್ ಇರೋದ್ರಿಂದ ನೂರ ಅರವತ್ತೇಳು ಸೇತುವೆ, ಐವತ್ತೊಂದು ಕಾಲು ಸಂಕ ಅಥವಾ ಕಾಲು ಚಿಕ್ಕ ಚಿಕ್ಕ ಸೇತುವೆಗಳ ಮೇಲೆ ನಿಗಾ ಇಡಲಾಗಿದೆ ಅಂತ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಹೇಳಿದ್ದಾರೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಿಡಿಲು ಬಡಿದು ಇಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ರೆ, ಮರ ಬಿದ್ದು ಇಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ. ನಲವತ್ತೊಂಬತ್ತು ಮನೆಗಳಿಗೆ ಭಾರಿ ಹಾನಿಯಾಗಿದೆ, ಎಪ್ಪತ್ತು ಮನೆಗಳಿಗೆ ಭಾಗಶಃ ಹಾನಿಯಾಗಿದೆ. ಇನ್ನು ಧಾರಾಕಾರ ಮಳೆಯ ಪರಿಣಾಮ ಶರಾವತಿ, ಕುಮದ್ವತಿ, ವರದಾ, ದಂಡಾವತಿ ನದಿಗಳಲ್ಲಿ ನೀರು ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ಕರಾವಳಿಯಲ್ಲೂ ಭಾರಿ ಅನಾಹುತ. ಇನ್ನು Monsoon ಕರಾವಳಿಯಲ್ಲೂ ಅನಾಹುತಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಅಂಕೋಲ ತಾಲೂಕಿನ ಶಿರೂರು ಬಳಿಯ ಗುಡ್ಡ ಕುಸಿತದಲ್ಲಿ ಒಂಬತ್ತು ಜನ ಮಣ್ಣಿನಡಿ ಸಿಕ್ಕಾಕೊಂಡಿದ್ದಾರೆ ಅನ್ನೋ ಸುದ್ದಿ ಇತ್ತು. ಆದರೆ ಆ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಿದೆ. ಈಗ ಸುಮಾರು ಇಪ್ಪತ್ತಕ್ಕೂ ಅಧಿಕ ಜನ ಪ್ರಾಣ ಕಳ್ಕೊಂಡಿರ್ಬೋದು ಅನ್ನೋ ವರದಿಗಳು ಬರ್ತಾ ಇವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹತ್ತಾರು ಗ್ರಾಮಗಳು ಪ್ರವಾಹ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದು ನೂರಾರು ಎಕರೆ ಕೃಷಿ ಭೂಮಿ ನಾಶವಾಗಿದೆ. ಕೆಲ ಗ್ರಾಮಗಳಲ್ಲಿ ಬೋಟ್ಗಳ ಮೂಲಕ ಜನರನ್ನ ರಕ್ಷಣೆ ಮಾಡಲಾಗ್ತಾ ಇದೆ. ಹಾಗೆ Udupi ಜಿಲ್ಲೆಯ ಕುಂದಾಪುರ, ಬೈಂದೂರು, ಬ್ರಹ್ಮಾವರ ಭಾಗದಲ್ಲೂ ಕೂಡ ಹೆಚ್ಚಿನ ಮಳೆಯಾಗ್ತಾ ಇದೆ. ಮಳೆ ಪರಿಣಾಮ ನಲವತ್ತಕ್ಕೂ ಅಧಿಕ ಮನೆಗಳಿಗೆ ಹಾನಿಯಾಗಿದೆ. ಅನೇಕ ಕಡೆಗಳಲ್ಲಿ ಕೃಷಿ ಭೂಮಿ ಮತ್ತು ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಇನ್ನು ಮಳೆ ಕಾರಣದಿಂದ ಕೇವಲ ಒಂದು ವರ್ಷದ ಹಿಂದೆ, ಅದು ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚಲ್ಲಿ ನಿರ್ಮಾಣ ಮಾಡಿದ್ದ ಸೇತುವೆ ಮುರಿದು ಹೋಗಿದೆ. ಕುಂದಾಪುರ ಬಾರಣಕೊಳ್ಕಿಯಲ್ಲಿ ಈ ಘಟನೆಯಾಗಿತ್ತು. ಇದು ಹಾಲಾಡಿ, ಜೋರಾಡಿ ಮತ್ತು ಮದ್ದೂರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸ್ತಾ ಇದ್ದ ಸೇತುವೆ ಅಂತ ಗೊತ್ತಾಗಿದೆ. ಇದೆಲ್ಲ ಕಳಪೆ ಕಾಮಗಾರಿಯ ಫಲ ಅಂತ ಅಲ್ಲಿನ ಜನ ತೀವ್ರ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಇನ್ನು ಈ ಭಾಗದಲ್ಲಿ ಮಳೆಯಾಗ್ತಿರೋ ಪರಿಣಾಮ ಸೀತಾ, ಸೌಪರ್ಣಿಕ, ಕುಬ್ರ, ವರಾಹಿ, ಸ್ವರ್ಣ ನದಿಗಳು ತುಂಬಿ ಹರಿತಾ ಇವೆ. ಸದ್ಯ ಜಿಲ್ಲಾಡಳಿತ ಜನರಿಗೆ ಗೈಡ್ಲೈನ್ಸ್ ಜಾರಿ ಮಾಡಿದ್ದು, ಪ್ರವಾಸಿಗರಿಗಾಗಲಿ, ಮೀನುಗಾರರಿಗಾಗಲಿ, ಸಾರ್ವಜನಿಕರಿಗಾಗಲಿ ನದಿ ಪಾತ್ರ ಹಾಗೂ ಸಮುದ್ರ ಅಥವಾ ನೀರಿರೋ ಜಾಗಕ್ಕೆ ಹೋಗಬೇಡಿ ಅಂತ ಅಲರ್ಟ್ ಜಾರಿ ಮಾಡಲಾಗಿದೆ. ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಪರಿಸ್ಥಿತಿ ಭಿನ್ನವಾಗಿಲ್ಲ. ಬಂಟ್ವಾಳ, ಪುತ್ತೂರು, ಸುಳ್ಯ ಭಾಗದಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಮಳೆ ಜೊತೆಗೆ ವೇಗವಾಗಿ ಗಾಳಿ ಕೂಡ ಬೀಸ್ತಾ ಇದ್ದು ಅಲರ್ಟ್ ಘೋಷಣೆ ಮಾಡಲಾಗಿದೆ. ಪ್ರವಾಸಿಗರಿಗೆ ಮತ್ತು ಮೀನುಗಾರರಿಗೆ ಬೀಚ್ಗಳಿಗೆ ಇಳಿಬೇಡಿ ಅಂತ ನಿರ್ಬಂಧ ವಿಧಿಸಲಾಗಿದೆ. ಇನ್ನು ಮಳೆ ನೀರಿನ ಹೆಚ್ಚಳಕ್ಕೆ ನೇತ್ರಾವತಿ ಮತ್ತು ಕುಮಾರಧಾರ ನದಿಯಲ್ಲಿ ನೀರಿನ ಪ್ರವಾಹ ಹೆಚ್ಚಾಗಿದೆ. ಹಲವು ಕಡೆಗಳಲ್ಲಿ ನೀರು ನುಗ್ಗಿದೆ. ಕಾವೇರಿಗೂ ಭರಪೂರ ನೀರು. ಏನೋ ಪಶ್ಚಿಮ ಘಟ್ಟಗಳಲ್ಲಿ ನಿರಂತರ ಮಳೆಯಾಗ್ತಿರೋ ಪರಿಣಾಮ ಕಾವೇರಿ ಕೂಡ ಕೆರಳಿದಾಳೆ. ಕಾವೇರಿಗೂ ಹೆಚ್ಚಿನ ನೀರು ಹರಿದು ಬರ್ತಾ ಇದೆ. ಕೆಆರ್ಎಸ್ ಡ್ಯಾಂಗೆ ಸದ್ಯ ಮೂವತ್ತಾರು ಸಾವಿರ ಕ್ಯೂಸೆಕ್ ನೀರಿನ ಒಳಹರಿವಿದೆ. ಅಣೆಕಟ್ಟೆಯ ಗರಿಷ್ಠ ಮಟ್ಟ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿ ಇದ್ದು ನೀರು ಈಗ ಆಲ್ರೆಡಿ ನೂರ ಹತ್ತು ಅಡಿಗೆ ರೀಚ್ ಆಗಿದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆ ಆರ್ ಎಸ್ಗೆ ಮೂರು ಟಿ ಎಂ ಸಿ ನೀರು ಹರಿದು ಬಂದಿದೆ. ಇನ್ನು ಕೇರಳದ ವಯನಾಡು ಭಾಗದಲ್ಲೂ ಕೂಡ ಹೆಚ್ಚಿನ ಮಳೆಯಾಗ್ತಾ ಇದೆ. ಕಬಿನಿ ನದಿಗೂ ದೊಡ್ಡ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಹೀಗಾಗಿ ನದಿ ಪಾತ್ರದ ಜನರಿಗೆ ಅಲರ್ಟ್ ಆಗಿರುವಂತೆ ಸೂಚನೆಯನ್ನು ಜಾರಿ ಮಾಡಲಾಗಿದೆ. ಅತ್ತ ಕಿತ್ತೂರು Karnataka ಮತ್ತು ಕಲ್ಯಾಣ Karnataka ಭಾಗದಲ್ಲಿ ಹೆಚ್ಚು ಮಳೆ ಆಗ್ತಾ ಇಲ್ಲ. ಆದರೆ ಮಹಾರಾಷ್ಟ್ರದಲ್ಲಿ ಸುರಿತಾ ಇರೋ ಭಾರೀ ಮಳೆ ಅಲ್ಲೂ ಒಂದಷ್ಟು ಜಲಭೀತಿಗೆ ಕಾರಣವಾಗಿದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಮಳೆ ಸುರಿತಾ ಇರೋದ್ರಿಂದ ಕೃಷ್ಣ, ವೇದಗಂಗಾ, ದೂದ್ಗಂಗಾ, ಮಲಪ್ರಭಾ, ಘಟಪ್ರಭಾ ನದಿಗಳು ತುಂಬಿ ಹರಿತಾ ಇವೆ. ಕೆಲ ಭಾಗಗಳಲ್ಲಿ ಸೇತುವೆ ಮುಳುಗಡೆಯಾಗಿದ್ದು ರಸ್ತೆ ಸಂಪರ್ಕ ಕಟ್ಟಾಗಿದೆ. ಆಲಮಟ್ಟಿಯಿಂದ ನೀರು ಬಿಡುಗಡೆ ಮಾಡಲಾಗಿದೆ. ಇನ್ನು ಕಳೆದ ವರ್ಷದ ಇದೇ ಅವಧಿಗೆ ಹೋಲಿಸಿಕೊಂಡ್ರೆ Karnataka ದ ಜಲಾಶಯಗಳ ನೀರಿನ ಮಟ್ಟ ಹೆಚ್ಚು ಕಮ್ಮಿ ದುಪ್ಪಟ್ಟಿದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದೇ ಅವಧಿಯಲ್ಲಿ ರಾಜ್ಯದ ಪ್ರಮುಖ ಹದಿನಾಲ್ಕು ಜಲಾಶಯಗಳಲ್ಲಿ ಒಟ್ಟು ಇನ್ನೂರ ಇಪ್ಪತ್ತು ಟಿ ಎಂ ಸಿ ನೀರಿತ್ತು. ಈ ವರ್ಷ ಅಲ್ಲೆಲ್ಲ ನಾನೂರ ಇಪ್ಪತ್ತೊಂದು ಟಿ ಎಂ ಸಿಗೂ ಅಧಿಕ ನೀರು ಸಂಗ್ರಹವಾಗಿದೆ. ಹವಾಮಾನ ಇಲಾಖೆ ಮುನ್ಸೂಚನೆ: ಜುಲೈ ಹದಿನೇಳನೇ ತಾರೀಕಿನಿಂದ ಆಗಸ್ಟ್ ಹನ್ನೊಂದನೇ ತಾರೀಕಿನವರೆಗೆ Karnataka ದಲ್ಲಿ ಮಳೆ ಮುಂದುವರಿಯುತ್ತೆ ಅಂತ Karnataka ರಾಜ್ಯ ಪ್ರಾಕೃತಿಕ ವಿಕೋಪ ನಿರ್ವಹಣಾ ಕೇಂದ್ರ ಮುನ್ಸೂಚನೆ ಕೊಟ್ಟಿದೆ. ಈ ಪೈಕಿ ಕರಾವಳಿ ಭಾಗದಲ್ಲಿ ಭಾರೀ ಮಳೆ ಸುರಿಯುತ್ತೆ. ಇಲ್ಲಿ ಸುಮಾರು ನೂರೈವತ್ತರಿಂದ ಇನ್ನೂರೈವತ್ತು ಮಿಲಿಮೀಟರ್ನಷ್ಟು ಮಳೆ ಆಗಬಹುದು ಅಂತ ಹವಾಮಾನ ಇಲಾಖೆ ಹೇಳಿದೆ. ಇನ್ನು ಮಲೆನಾಡು ಜಿಲ್ಲೆಗಳಲ್ಲೂ ಕೂಡ ಹೆಚ್ಚು ಕಮ್ಮಿ ಇದೇ ರೀತಿ ಮಳೆಯಾಗಲಿದ್ದು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, Udupi, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳಲ್ಲಿ Red Alert ಅನ್ನು ಘೋಷಿಸಲಾಗಿದೆ. ಅಲ್ಲದೆ Belagavi, ಬೀದರ್, ಧಾರವಾಡ, ಗದಗ, ಕಲಬುರಗಿ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಹಾಸನ, ಬೆಂಗಳೂರು, ಕೊಡಗು, ಮೈಸೂರಲ್ಲೂ ಕೂಡ ಈ ಅವಧಿಯಲ್ಲಿ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಉತ್ತರ ಭಾರತದಲ್ಲೂ ಮಳೆ. ಇನ್ನು ಬಿಸಿಲಿಂದ ಬಸವಳಿದಿದ್ದ ಉತ್ತರದ ರಾಜ್ಯಗಳಲ್ಲೂ ಈಗ ಭಾರಿ ಮಳೆಯಾಗ್ತಾ ಇದೆ. ಅದರಲ್ಲೂ ಕೂಡ ಅಸ್ಸಾಂ, ಉತ್ತರ ಪ್ರದೇಶ, ಗುಜರಾತ್ಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಇದ್ದು ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಈ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಮಳೆ ಕಾರಣದಿಂದಲೇ ಅಸ್ಸಾಂನ ಕಾಜಿರಂಗ ಉದ್ಯಾನವನದಲ್ಲಿ ಇದುವರೆಗೂ ಇನ್ನೂರ ಹದಿಮೂರು ಪ್ರಾಣಿಗಳು ಮೃತಪಟ್ಟಿವೆ ಅಂತ ಅಲ್ಲಿನ ಸರ್ಕಾರ ಮಾಹಿತಿ ನೀಡಿದೆ. ಇನ್ನು ಜೂನ್ ತಿಂಗಳಿಂದ ನಿರಂತರ ಮಳೆಯಾಗ್ತಾ ಇದ್ದು ಇಪ್ಪತ್ತು ಲಕ್ಷ ಜನರಿಗೆ ಪ್ರವಾಹ ಪರಿಣಾಮ ಬೀರಿದೆ, ಕೆಟ್ಟ ಪರಿಣಾಮವನ್ನು ಉಂಟು ಮಾಡಿದೆ. ಬರೀ ಅಸ್ಸಾಂ ಒಂದರಲ್ಲಿ ನೂರಕ್ಕೂ ಅಧಿಕ ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಯು ಪಿಯಲ್ಲಿ ಹದಿನಾರು ಜಿಲ್ಲೆಗಳಲ್ಲಿ ಸಾವಿರದ ಐನೂರು ಗ್ರಾಮಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಇದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲೇ ಮಳೆಗೆ ಸಂಬಂಧಪಟ್ಟಂತೆ ಅಲ್ಲಿ ಆರು ಸಾವುಗಳು ಉಂಟಾಗಿವೆ. ಉಳಿದಂತೆ ರಾಜಸ್ಥಾನ, ಒಡಿಶಾ, ದಿಲ್ಲಿ, ಕೇರಳ ಮತ್ತು ಆಂಧ್ರ ಪ್ರದೇಶದಲ್ಲೂ ಭಾರೀ ಮಳೆಯಾಗ್ತಾ ಇದ್ದು ಕೆಲ ಕಡೆ Orange Alert ಮತ್ತು ಕೆಲ ಕಡೆ Red Alert ಅನ್ನು ಘೋಷಣೆ ಮಾಡಲಾಗಿದೆ.